ಮಾಡಕತ್ತಿ 18 ವರ್ಷ ಆತ್ರಿ.
18 ವರ್ಷ ಆತ್ರಿ. ಹ್ಞೂ ಹ್ಞೂ
ನಮ್ಕಿಂತ ಮೊದಲು ಹಿರಿಯರು ಮಾಡ್ಕೊತ ಬಂದಾರ್ರಿ.
ಹ್ಞೂ ರೀ.
ಈಗ ನಾವು ಅವರು ಇದನ್ನಾಗಣ ನಾವು ಮಾಡಕತ್ತಿದ್ವಿ.
ಇದೇನ್ರಿ ಇದು ನಂಬಲಿ ಏನ್ರಿ ಇದು? ಹ್ಞೂ, ಎತ್ತರ ಅಂಬಲಿ ರೀ, ಜೋಳದ ಹಿಟ್ಟಿದೇನು ಬಿಡ್ರಿ? ಜೋಳದ ಮಲ್ಲೇನ ಅಂಬಲಿ ರೀ. ಹ್ಞೂ ರೀ.
ರೊಟ್ಟಿ ಜುಣಕ ಮಾಡಿದೀವಿ, ರೈಸ್ ಪಲಾವ್ ಮಾಡಿದೀವಿ, ಉಪ್ಪಿಟ್ಟು ಮಾಡಿದೀವಿ, ಅಂಬ್ಲಿ ಮಾಡಿದೀವಿ. ಇವತ್ತು ಸ್ಪೆಷಲ್ ಏನಂದ್ರ ಹರಿಯಾಗಿ ಉಪ್ಪಿಟ್ಟು ಆಗ್ಯದ, ಮಧ್ಯಾಹ್ನಕ್ಕೆ ರೈಸ್ ಐತಿ, ಮುಂದ ಬುಂದಿ, ಅದ್ರ ಜೊತೆಗೆ ನಮ್ಮ ರೈತರು ಕೊಟ್ಟಂತ ದ್ರಾಕ್ಷಿ ಬೆಳೆದಂತ ಮಣಕ್ ಮಾಡಿದಂತ ಮಣಕ್ ಕೊಡ್ತಾ ಇದೀವಿ. ಅದೇ ರೀತಿ ಈಗ ಅಂಬ್ಲಿ ಮಾಡ್ಯಾರ ಒಬ್ರು ಭಕ್ತರು, ಅಂಬ್ಲಿ ಕೊಡ್ತಾ ಇದೀವಿ.
ಹಾಂ ರೀ.
ಅದು ಏಕ ನಂಬರ್ ನಡೀತು ವತಿಯಿಂದ.
ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರನ್ನೂ ಮಲಯ ಆರೋಗ್ಯ ಮತ್ತು ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ.
30 ಕಿಲೋ, 15 ಕಿಲೋ ರವಾ, 15 ಕಿಲೋ ಸಕ್ಕರೆ ಮಾಡಿದಾಗ.
ಹ್ಞೂ ರೀ.
ಹೋಗಾಣಿ ಸಣ್ಣದಾವ್ರಿ.
ಹ್ಞೂ ರೀ.
ಅದಕ್ಕೆ ತಿರುಗಾಡೋದು ಇದನ್ನ ಆಗಲ್ಲ.
ಹ್ಞೂ ಹ್ಞೂ
ಇಂಥ ರೈಸ್ ಏನೈತಿ 26 ಕಿಲೋದು 26 ಕಿಲೋ ಎರಡೆರಡು ಕಟ್ಟ ಹಾಕ್ತೀವಿ ರೀ.
ಹ್ಞೂ ಹ್ಞೂ
ಪ್ರತಿ ಸಲ ಮಾಡಿದಾಗ ಸಿರಾ ಸಣ್ಣ ಮಾಡ್ಬೇಕು.
ಇದು 3 ದಿನ 4 ದಿನ ಇಲ್ಲಿ ಇರ್ತಿರಲ್ಲ ಸಿರ್ಸಲ್ದಾಗ, 2-3 ದಿನ ದಾಸೋಹ ವ್ಯವಸ್ಥೆ ಇರುತ್ತೆ. 5 ದಿವಸ ರೀ, 5 ದಿವಸ ಇರುತ್ತೆ ರೀ. 5 ದಿವಸ ಏನೈತಿ ನಮ್ಮ ಇವ್ರ ಹತ್ರ ಹಿರಿಯರು ಮಾತಾಡ್ರಿ. 2 ದಿವಸ ಇರುತ್ತೆ ದಾಸೋಹ?
5 ದಿವಸ ಇರುತ್ತೆ ರೀ.
5 ದಿವಸ. ಹಾಂ, 5 ದಿವಸ ಇರುತ್ತೇನ್ರಿ ದಾಸೋಹ ರೀ?
ದಿನ ಒಂದೊಂಥರ ವೆರೈಟಿ.
ದಿನ
ಮೂರು ಥರ, ಮೂರು ಟೈಮ್ ಮಾಡ್ತೀವಿ.
3 ಟೈಮ್ ರೀ. ಹ್ಞೂ, 3 ಟೈಮ್ ಸ್ನೇಹಿತರೆ. ಸಾವಳಿಗೆ ಕುರುಡ ಗ್ರಾಮಸ್ಥರಿಗೆ ಎಲ್ಲರಿಗೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ನೋಡ್ರಿ ಈಗ ದಾಸೋಹ ಸಲುವಾಗಿ ಹಸಿಮೆಣಸಿನಕಾಯಿ ಎಲ್ಲ ರೀತಿಯ ಪದಾರ್ಥಗಳನ್ನು ಇಲ್ಲಿ ಶೇಖರಣೆ ಮಾಡಿ ಇಟ್ಟಿದ್ದಾರೆ. ಅದಲ್ಲದೆ ಕೂಡ ಈರುಳ್ಳಿ ನೋಡ್ರಿ ಕಟ್ ಮಾಡತ್ತಾರು, ದಾಸೋಹ ತಯಾರಿ ಮಾಡಕತ್ತಾರೆ ನಮ್ಮ ಆತ್ಮೀಯ ಅಂತಾರೆ ಸ್ನೇಹಿತರು, ಗೆಳೆಯರು. ಹೆಸರು ರೀ ಸಾಹೇಬ್ರ? ಸದಾಶಿವ ಮಾಲಿಯವರು. ಇನ್ನೊಬ್ಬರು ನಿಮ್ಮ ಹೆಸರು ರೀ? ಸಂಪತ್ತ ಸಿಂಧೆ ಅವರು ನೋಡ್ರಿ ಈರುಳ್ಳಿ ಕಟ್ ಮಾಡಿ ದಾಸೋಹ ವ್ಯವಸ್ಥೆ ಮಾಡ್ತಿದ್ದಾರೆ ನಮ್ಮ ಆತ್ಮೀಯ ಸಹೋದರರು. ಈಗ ದಾಸೋಹ ವ್ಯವಸ್ಥೆದಲ್ಲಿರುವ ಹೆಸರು ಹೇಳ್ರಿ ಸರ್.
ಶಿವಗೋಡ ಪರಗೋಡ ಬಿರಾದಾರ್ ಕುರುಗೋಡ.
ಕುರುಗೋಡ್ರಿ. ಹಾಂ ರೀ. ದಾಸೋಹದೆಲ್ಲ ಅಡುಗೆದು ನೀವು ಮಾಡ್ತೀರಲ್ಲ, ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಐತ್ರಿ ಮಾಡಕತ್ರಿ?
ನಾವು ಮಾಡಕತ್ತಿ 18 ವರ್ಷ ಆತ್ರಿ.
18 ವರ್ಷ ಆತ್ರಿ. ಹ್ಞೂ ಹ್ಞೂ
ನಮ್ಕಿಂತ ಮೊದಲು ಹಿರಿಯರು ಮಾಡ್ಕೊತ ಬಂದಾರ್ರಿ.
ಹ್ಞೂ ರೀ.
ಈಗ ನಾವು ಅವರು ಇದನ್ನಾಗಣ ನಾವು ಮಾಡಕತ್ತಿದ್ವಿ.
ಹ್ಞೂ ಏನು ಪ್ರತಿ ವರ್ಷ ನೀವು ಮಾಡ್ಕೊತ ಬರ್ತೀರೋ ಏನು ಚೇಂಜ್ ಆಗ್ತೈತೆ?
ಪ್ರತಿ ವರ್ಷ ಇಲ್ಲಿ ನಾವ ಮಾಡ್ತೀವಿ.
ನೀವು ಮಾಡ್ತೀರಿ. ಹ್ಞೂ ರೀ. ಮತ್ತು ಯಾವ ರೀತಿ ಎಲ್ಲ ರೀತಿಯಿಂದ ಎಲ್ಲ ಅಡುಗೆ ಮಾಡಕ್ಕೆ ಬರ್ತೀರಿ?
ಎಲ್ಲ ಥರ ಅಡುಗೆ ಮಾಡ್ತೀವಿ.
ಹ್ಞೂ ಹ್ಞೂ
ಈಗ ರೈಸ್ ಪಲಾವ್ ಈಗ 2 ಕಟ್ಟ ಹಾಕಿದ್ರಿ, 26 26 ರೈಸ್ ಪಲಾವ್ ಸದಾ ಚಲೋ ಐತ್ರಿ.
ಹ್ಞೂ ರೀ.
ಈಗ ಬುಂದೆ ಒಂದು 30 ಕಿಲೋ ಬುಂದೆ ಐತ್ರಿ.
ಹ್ಞೂ ರೀ.
ಇವತ್ತಿನ ನಾಳೆದೇನೈತಿ ಮುಂಜಾನೆ ಆಂಬ್ಲೆ, ರೈಸ್ ಪಲಾವ್, ಶಿರಾ, ಉಪ್ಪಿಟ್ಟ.
ಹ್ಞೂ ರೀ.
ನಾಳೆದ್ರಿ ಶಾವಿಗೆ ಪಾಯಸ.
ಹ್ಞೂ ನೋಡ್ರಿ ಈಗ ಇದು ಮಸಾಲೆ ರೈಸ್ ಏನ್ರಿ ಇದು?
ಎರಡು ಮಸಾಲೆ ರೈಸ್ ರೀ.
ಒಗ್ಗರಣೆನ ಮಸಾಲೆ ರೈಸ ಒಗ್ಗರಣೆನ.
ರೈಸ್ ರೀ.
ನೋಡಿ ಸ್ನೇಹಿತರೆ, ವಾವ್, ನೋಡಿದ್ರೆ ಬಾಯಾಗ ನೀರು ಬರುತ್ತೆ. ಆ ಟೈಪ ನಮ್ಮ ಗೌಡ್ರು ಕುರುಗೋಡ್ ಗೌಡ್ರು ಮಾಡ್ಯಾರು. ಮಸ್ತ್ ಮಸ್ತ್ ಐತ್ರಿ ಸ್ನೇಹಿತರೆ. ಇವತ್ತು ರಾತ್ರಿ ನಾನು ನಿಮಗೆ ತೋರಿಸ್ತೀನಿ.
ಬಾಳು ಮುತ್ತೆ ಹಬ್ಬ ಮಾಡ್ಯಾನ್ರಿ.
ಹಾಂ ರೀ,
ಬಾಳು ಮುತ್ತೆ ಹಬ್ಬ, ಅಂಬು ಹಬ್ಬ ಹೋಗ್ಯಾರಿ.
ಎಲ್ಲಿದಾರ ಅವ್ರಿ? ಹೋಗ್ಯಾರೇನ್ರಿ ಅವ್ರು? ಬರೋ ರೋಟ್ ಮಾಡೋಣ್ರಲ್ಲ.
ರುಚಿ ಟೇಸ್ಟ್ ಮಾಡಿ ಹೇಳ್ತೀನಿ.
ನಾವಿಲ್ಲಿ 5 ದಿನ ಇರ್ತೀವಿ ಅಂದ್ರೆ 5 ದಿನ ನಮಗೆ ದಾಸೋಹ ವ್ಯವಸ್ಥೆ ಮಾಡಿ ನಮ್ಗೆ ಅನ್ನ ನೀಡ್ತಾರಂದ್ರೆ ಅವ್ರ ಒಂದು ರೀತಿ ಅನ್ನದಾತರಿದ್ದಂಗೆ. ಅವ್ರಿಗೆ ನಾವು ಹೃದಯಪೂರ್ವಕ ಧನ್ಯವಾದ ಹೇಳ್ಬೇಕು. ಅದಲ್ಲದೆ ಈ ವರ್ಷ ಎಲ್ಲ ಪ್ರತಿ ವರ್ಷ ಕೂಡ ಅದೇ ರೀತಿ ಮಾಡ್ತಾ ಬರ್ತಾರಂದ್ರೆ ನಾವೆಲ್ಲರೂ ಕೂಡ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ಬೇಕು. ಎಲ್ಲರೂ ಕೂಡ ಧನ್ಯವಾದಗಳು ರೀ ಗೌಡ್ರ, ನಿಮ್ಮ ಸೇವೆಗೆ ರೀ ಧನ್ಯವಾದಗಳು ಹೇಳ್ತೀನಿ ಅಂತ ನಿಮ್ಗೆ.
ಧನ್ಯವಾದಗಳು.
ಸ್ನೇಹಿತರೆ, ಸಾವಳಗಿ ಕುರುಗೋಡದಿಂದ ಇಲ್ಲಿ ಶ್ರೀಶೈಲದಲ್ಲಿ anna dasoha ವ್ಯವಸ್ಥೆ ನಡೆತ್ರಿ, ಉಪ್ಪಿಟ್ಟು ವ್ಯವಸ್ಥೆ ನಡೆತ್ರಿ ಇಲ್ಲಿ. ಬಂದಂಥ ಭಕ್ತಾದಿಗಳಿಗೆ ಉಪ್ಪಿಟ್ಟು ನೋಡ್ರಿ, ಉಪ್ಪಿಟ್ಟು ಸೇವೆ ನಡೀತಿ. ಉಪ್ಪಿಟ್ಟು ತಯಾರು ಮಾಡ್ಯಾರು. ಇವತ್ತು ಅಮಾಸೆ ಐತ್ರಿ, ಇವತ್ತು ಅಮಾಸೆಯ ಅಡುಗೆ ತಯಾರು ನಡೆದೈತ್ರಿ. ನಮ್ಮ ಗೌಡ್ರು ಅದಾರ ನೋಡ್ರಿ, ಕುರುಗೋಡ್ ಗೌಡ್ರು.
ಏ ಕಾಕ.
ಅಮಾಸೆ ಅಡುಗೆ ತಯಾರು ನಡೆದೈತ್ರಿ.
ಗೌಡ್ರಿ, ಇವತ್ತು ಅಡಿಗೆ ಏನೇನ್ರಿ ಅಮಾಸಿಗೆ ರೀ?
ಈಗ ಉಪ್ಪಿಟ್ಟು ಮಾಡೀವ್ರಿ.
ಹ್ಞೂ ರೀ.
60 ಕೆಜಿ.
ಹ್ಞೂ ರೀ.
ಅಂಬಲಿ ಮಾಡೀವ್ರಿ.
ಹ್ಞೂ ರೀ.
ಇನ್ನ ಶಾವ್ಗಿ ಪಾಯಸ, ಅನ್ನ, ಸಾರ ರೀ. ಮಧ್ಯಾಹ್ನ ಊಟ.
ಹ್ಞೂ ರೀ.
ಆಯ್ತು, ರೈಸ್ ಪಲಾವ್ ರೀ.
ರೈಸ್ ಪಲಾವ್ ರೀ. ಇವತ್ತು ಅಮಾಸಿ ಇದೇನ್ರಿ ಇವತ್ತು?
ಇವತ್ತು ಅಮಾವಾಸ್ಯೆ. ನಾಳೆ.
ಇದೇನ್ರಿ ಇದು ಅಂಬಲಿ ಏನ್ರಿ ಇದು? ಹ್ಞೂ, ಎತ್ತರ ಅಂಬಲಿ ರೀ, ಜೋಳದ ಹಿಟ್ಟಿದೇನು ಬಿಡ್ರಿ? ಜೋಳದ ಮಲ್ಲೇನ ಅಂಬಲಿ ರೀ. ಹ್ಞೂ ರೀ. ಹ್ಞೂ. ಸಂತೋಷ್ ಅವ್ರ ಮಾತಾಡ್ತೀರಿ, ಮಾತಾಡ್ರಿ.
ಓರಿ.
ಇವತ್ತು ಏನೇನು ರೀ ವ್ಯವಸ್ಥೆ ಇವತ್ತು?
ಇವತ್ತಿಗೆ ದಾಸೋಹ ಚಾಲೂ ಆಗಿ 4 ದಿವಸ ಆತ್ರಿ. ಶ್ರೀ ಮಲ್ಲಿಕಾರ್ಜುನ ಸೇವಾ ಸಮಿತಿ ಸಾವಳಗಿ ವತಿಯಿಂದ, ಸಾವಳಗಿ ಸಮಸ್ತ ಭಕ್ತಾದಿವತಿಗಳಿಂದ ನಾವು ದಾಸೋಹನ ಮಾಡಿವು.
ಹ್ಞೂ ರೀ. ಹ್ಞೂ ರೀ.
ಹಿಂಗಾಗಿ ನಿನ್ನೆ ಮೊನ್ನೆ ಅದ್ರ ಹಿಂದಿನ ದಿವಸ 3 ದಿವಸದಿಂದ ಮಾಡಿದ್ದೀವಿ. ನಿನ್ನೆ ರೊಟ್ಟಿ ಜುಣಕ ಮಾಡಿದ್ದೀವಿ, ರೈಸ್ ಪಲಾವ್ ಮಾಡಿದ್ದೀವಿ, ಉಪ್ಪಿಟ್ಟು ಮಾಡಿದ್ದೀವಿ, ಅಂಬ್ಲಿ ಮಾಡಿದ್ದೀವಿ.
ಹ್ಞೂ ರೀ. ಹ್ಞೂ. ಹ್ಞೂ.
ಇವತ್ತು ಸ್ಪೆಷಲ್ ಏನಂದ್ರ ಹರಿಯಾಗಿ ಉಪ್ಪಿಟ್ಟು ಆಗ್ಯದ, ಮಧ್ಯಾಹ್ನಕ್ಕೆ ರೈಸ್ ಐತಿ, ಮುಂದೆ ಬುಂದಿ, ಅದ್ರ ಜೊತೆಗೆ ನಮ್ಮ ರೈತರು ಕೊಟ್ಟಂತ ದ್ರಾಕ್ಷಿ ಬೆಳೆದಂತ ಮಣಕ್ ಮಾಡಿದಂತ ಮಣಕ್ ಕೊಡ್ತಾ ಇದೀವಿ. ಅದೇ ರೀತಿ ಈಗ ಅಂಬ್ಲಿ ಮಾಡ್ಯಾರ ಒಬ್ರು ಭಕ್ತರು, ಅಂಬ್ಲಿ ಕೊಡ್ತಾ ಇದ್ವಿ.
ಹ್ಞೂ ರೀ. ಹ್ಞೂ.
ಮಧ್ಯಾಹ್ನ ಹೊತ್ತ ಮತ್ತೆ ಸ್ಪೆಷಲ್ ಅಂದ್ರ 1000 ಲೀಟರ್ ಸರ್ಬತ್ ಅದ, ಅದನ್ನು ಮಾಡತ್ತೀವಿ.
ಹ್ಞೂ.
ಹಿಂಗಾಗಿ ಎಲ್ಲಾ ಜೋಡ ನಡೆದದ, ಎಲ್ಲಾರ ಒಗ್ಗಟ್ಟಾಗಿ ಮಾಡತ್ತೀವಿ.
ಹ್ಞೂ.
ಸಾವಳಗಿ ಸಮಸ್ತ ಭಕ್ತಾದಿಗಳ ವತಿಯಿಂದ ಈ ದಾಸೋಹನ ನಾವು ಶ್ರೀಶೈಲದಲ್ಲಿ ಅರ್ಪಣೆ ಮಾಡ್ತಾ ಇದೀವಿ.
ಹ್ಞೂ. ಸ್ನೇಹಿತರೆ, ಅಮಾವಾಸ್ಯೆ ವಿಶೇಷವಾಗಿ ನೋಡ್ರಿ ಅಂಬಲಿ ಮತ್ತು ಉಪ್ಪಿಟ್ಟು ಹತ್ರ ತಯಾರೈತಿ. ವಿಶೇಷ ಅಡಿಗೆ ರೀ ಇವತ್ತು ಅಮಾವಾಸ್ಯೆ ಸಲುವಾಗಿ ವಿಶೇಷ ಅಡಿಗೆ ರೀ. ಭಕ್ತಾದಿಗಳು ಬಂದಂಥ ಭಕ್ತಾದಿಗಳಿಗೆ ಪಾದಯಾತ್ರಿಗಳ ಸಂಬಂಧಕ್ಕೋಸ್ಕರ ಮಲ್ಲಯ್ಯನ ಪ್ರಸಾದವಾಗಿ ನೋಡ್ರಿ ಸ್ನೇಹಿತರೆ, ಉಪ್ಪಿಟ್ಟು ಕೂಡ ತಯಾರಾಗಿ ಹೋಗ್ತಾ ಇದೆ ಅಲ್ಲಿ ಹೊರಗಡೆ ದಾಸೋಹಕ್ಕ. ಇಲ್ಲಿ ನೋಡ್ರಿ ಮೆಣಸಿನಕಾಯಿ ಇದು ಮಾಡ್ತಿದ್ದಾರೆ. ನಿಮ್ಮ ಹೆಸರು ರೀ? ಹಾಂ, ಬಾಲೇಶ್ ನಾಮಗೌಡ ಅವ್ರು ನೋಡ್ರಿ ಮೆಣಸಿನಕಾಯಿ ಇದು ಮಾಡ್ತಿದ್ದಾರೆ, ಬಿಡಿಸ್ತಾ ಇದ್ದಾರೆ, ಅಡುಗೆ ತಯಾರಿ ನಡೆಸ್ತಿದ್ದಾರೆ. ಇಲ್ಲಿ ನೋಡ್ರಿ ಕ್ಯಾಬೇಜ್ ಕಟ್ ಮಾಡಕತ್ತಾರು ದಾಸೋಹಕ್ಕೋಸ್ಕರ ಬಂದಂಥ ಭಕ್ತಾದಿಗಳಿಗೆ ಮತ್ತು ಪಾದಯಾತ್ರಿಗೋಸ್ಕರ ದಾಸೋಹ ವ್ಯವಸ್ಥೆ ನಡೀತ್ರಿ.
4ನೇ ವರ್ಷ ಚಾಲೂ ದಾಸೋಹ ಸಾವಳಿಯಿಂದ.
ಹಾಂ ರೀ.
ಅದು ಏಕ ನಂಬರ್ ನಡೀತು ನೋಡಿ ಸಾವಳಿ ವತಿಯಿಂದ, ಸಾವಳಿ ಪೂರ್ವ ವತಿಯಿಂದ, ಗ್ರಾಮ ವತಿಯಿಂದ ಸಾವಳಿ ಸಲ್ಲಾಗ ಮಲ್ಲಿಕಾರ್ಜುನ ಮುಂದೆ ದಾಸೋಹ ಚಾಲೂ ಐತಿ.
ಹ್ಞೂ. ಹ್ಞೂ. ಹ್ಞೂ ಹ್ಞೂ.
4ನೇ ವರ್ಷ ಚಾಲೂ ಇದೆ.
ಹಾಂ ರೀ.
ಹಾಂ ರೀ, ಎಲ್ಲ ಒಳ್ಳೇದೈತ್ರಿ.
ಹ್ಞೂ. ಇವು ಏನೇನು ಮಾಡತ್ರಿ ಇದು?
ಸಿಬ್ಬಂದಿ ಎಲ್ಲ ಚಾಲೂ ಐತ್ರಿ. ಪಲಾವ್ ಮಾಡತ್ತೀರಿ, ಪಲಾವರ್ ಪಲಾವರ್
ಹಾಂ, ಆ ಪಲಾವ್ ತಯಾರೇನ್ರಿ ಇದು?
ಪಲಾವರ್ ತಯಾರು ಮಾಡತ್ತೀರಿ.
ಹ್ಞೂ.
ಸರ್, ಉಪ್ಪಿಟ್ಟು ಹೆಂಗೈತ್ರಿ? ಬೆಸ್ಟ್ ಆಗೈತ್ರಿ. ಉಪ್ಪಿಟ್ಟು ಬೆಸ್ಟ್ ಆಗೈತ್ರಿ. ಉಪ್ಪಿಟ್ಟು ಹೆಂಗೈತೆ ಸರ? ಚಲೋ ಐತ್ರಿ. ಉಪ್ಪಿಟ್ಟು ಹೆಂಗೈತ್ರಿ ಸರ?
ಸ್ನೇಹಿತರೆ, ಇವತ್ತು ಯುಗಾದಿ ಪಾಡ್ಯ ಐತ್ರಿ. ಯುಗಾದಿ ಪಾಡ್ಯ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ ಕೂಡ. ನನ್ನ ಆತ್ಮೀಯ ಸ್ನೇಹಿತರಿಗೆ, ಹಿಂದೂಗಳಿಗೆ ಅಂದ್ರೆ ಫಸ್ಟ್ ಬರೋದು ಯುಗಾದಿ ಹಬ್ಬ ರೀ. ಯುಗಾದಿ ಹಬ್ಬಕ್ಕೆ ಹೊಸ ವರ್ಷ ಬರುತ್ತೆ ಹಿಂದೂಗಳ ಪ್ರಕಾರ. ಇವತ್ತು ನೋಡ್ರಿ, ನಮ್ಮ ಗೌಡ್ರು, ಕುರುಗೋಡ್ ಗೌಡ್ರು ಯುಗಾದಿ ವಿಶೇಷವಾಗಿ ಪಾಡ್ಯ ವಿಶೇಷ ಅಡಿಗೆ ಏನೇನು ಮಾಡ್ತಾರೆ ನೋಡೋಣ್ರಿ ಭಕ್ತಾದಿಗಳಿಗೆ ಮತ್ತು ಇವರಿಗೆ. ಗೌಡ್ರ, ಇವತ್ತು ಏನೇನ್ರಿ ಸ್ಪೆಷಲ್ ಇವತ್ತ?
ಹಾಂ ಹೇಳ್ರಿ. ಏನು ಉಪ್ಪಿಟ್ಟು ರೀ, ಶಿರಾ ಐತ್ರಿ ಈಗ.
ಮುಂಜಾನೆ ರೀ, ಮಧ್ಯಾಹ್ನ ರೀ?
ಹಾಂ ರೀ. ಮಧ್ಯಾಹ್ನ ಕಡಬ ರೀ.
ಕಡಬ, ಕಡಬ ಆಂಬಲಿ ರೀ.
ಆಂಬಲಿ.
ಅದೊಂದು ಮುಗಂಡ್ ಕೊಡು.
ವಾವ್, ನೋಡಿ ಸ್ನೇಹಿತರೆ, ಶಿರಾ ತಯಾರಾಗೈತಿ ಈಗ. ಭಕ್ತಾದಿಗಳಿಗೆ ಪಾದಯಾತ್ರಿಗಳಿಗೋಸ್ಕರ ಸೂಪರ್ ಆಗಿ ಶಿರಾ ತಯಾರಾಗೈತ್ರಿ ಈಗ. ನೋಡಿದ್ರೆ ಬಾಯಾಗ ನೀರು ಬರ್ತರಿ, ಆ ಟೈಪ ಶಿರಾ ತಯಾರೈತ್ರಿ ಈಗ.
ಈಗ ಒಂದು ಉಪ್ಪಿಟ್ಟು ಆಗ್ಯದ್ರಿ, ಈಗ ಒಂದು ಉಪ್ಪಿಟ್ಟು ಆಗೈತಿ, ಮತ್ತೊಂದು ಮಾಡ ಹಾಕಿದೀವಿ ರೀ.
ಹಾಂ ರೀ,
ಅಂದ್ರನ್ರಿ ಮೊದಲನೇದಾಗಿ ಭಾರತೀಯರ ಹೊಸ ವರ್ಷ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ಶ್ರೀ ಭೂಮಿಯ ಮೇಲಿನ ಕೈಲಾಸ ಎಂದ ಖ್ಯಾತಿಯಾಗಿರೋ 12 ಜ್ಯೋತಿರ್ಲಿಂಗಗಳ ಅತ್ಯಂತ ಶ್ರೇಷ್ಠ ಜ್ಯೋತಿರ್ಲಿಂಗ ಆಗಿರ್ತಕ್ಕಂಥ ನಮ್ಮ ಶ್ರೀಶೈಲದ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗ ಹಾಗೂ ಭ್ರಮರಾಂಬೆಯ ಪುಣ್ಯಕ್ಷೇತ್ರ ಶ್ರೀಶೈಲದಲ್ಲಿ ಇವತ್ತು ನಾವಿದ್ದು, ಇವತ್ತಿಗೆ ನಾವು ಶ್ರೀ ಮಲ್ಲಿಕಾರ್ಜುನ ಸೇವಾ ಸಮಿತಿ ಸಾವಳಗಿ, ಜಮಖಂಡಿ ತಾಲೂಕು, ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಸಾವಳಗಿ ಗ್ರಾಮದಿಂದ ಸುಮಾರು ಸಾವಳಗಿ ಸಮಸ್ತ ಭಕ್ತಾದಿಗಳು ಕೊಟ್ಟಂತ
ಚಿತ್ರಾನ್ನ ಏನ್ರಿ?
ಉಣ್ಣಿ ತೋರಿ ಇನ್ನೊಂದು ಪ್ಯಾಕೆಟ್.
ಹಿಟ್ಟಕ್ಕಿಯನ್ನ ತಂದು ಇಲ್ಲಿ ಭಕ್ತರಿಗೆ ಉಣಬಡಿಸುವಂತ ಕಾರ್ಯವನ್ನು ಮಾಡ್ತಾ ಇದ್ವಿ. ಇವತ್ತಿಗೆ ನಮ್ಮ ದಾಸೋಹ ಪ್ರಾರಂಭವಾಗಿ 5ನೇ ದಿವಸ ಆಗೈತಿ. ಹೀಗಾಗಿ ಇವತ್ತು ವಿಶೇಷ ಏನಂದ್ರ ನಮ್ಮ ಯುಗಾದಿ. ಹಿಂಗಾಗಿ ಯುಗಾದಿ ಇವತ್ತು ಸ್ಪೆಷಲ್ ಏನಂದ್ರ ನಮ್ಮ ಮಲ್ಲಯ್ಯನ ಅತಿ ಪ್ರೀತಿಯ ಭೋಜನ ಪ್ರಸಾದ ಅಂದ್ರ ಅದ ಇದನ್ನ ಅಂಬಲಿ. ಹೀಗಾಗಿ ಎಲ್ಲಾ ಭಕ್ತರೇ ಅಂಬಲಿ ಕೊಡುವಂತ ಕೆಲಸ ಮಾಡತ್ತೀವಿ. ಈಗ ನಮ್ಮ ಭಟ್ರ ಶಿವಗೌಡ್ರ ಆಗಿರ್ಬೋದು, ಆಯ್ತು ಇನ್ನಿತರ ಎಲ್ಲಾ ಸ್ವಯಂ ಸೇವಕರಾಗಿರ್ಬೋದು, ದಣು ಅನ್ನದಾನದ ಸುಮಾರು 5 ದಿನದಿಂದ ಸತತವಾಗಿ ಇಲ್ಲಿ ಅಡಿಗೆ ಮಾಡತ್ತಾರ, ಅಡಿಗೆ ಮಾಡುವಂತ ತೊಡಗ್ಯಾರ. ಇನ್ನು ಕೆಲವು ಸ್ವಯಂ ಸೇವಕರೇನೈತೆ ಅಲ್ಲಿ ನೀಡಾಕ ಉಣಬಡಿಸುವಂತ ಕಾರ್ಯವನ್ನ ಮಾಡ್ತಾ ಇದಾರೆ. ಹೀಗಾಗಿ ಸಾವಳಗಿಯ ಸಮಸ್ತ ಶ್ರೀ ಮಲ್ಲಿಕಾರ್ಜುನ ಸೇವಾ ಸಮಿತಿಯ ಎಲ್ಲಾ ಸ್ವಯಂ ಸೇವಕರು ಶ್ರೀ ಮಲ್ಲಿಕಾರ್ಜುನ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ, ಮುಂದಿನ ದಿನಗಳಲ್ಲಿ ಈ ದಾಸೋಹ ಇನ್ನಷ್ಟು ಉನ್ನತ ಮಟ್ಟಕ್ಕೆ ಬೆಳಿಲಿ ಅಂತಕ್ಕಂತ ಆ ಮಲ್ಲಿಕಾರ್ಜುನಲ್ಲಿ ನಾನು ಕೇಳ್ಕೊಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ನಮಸ್ಕಾರ.
ಧನ್ಯವಾದಗಳು ಸರ.
ಯಾಕೆ ಇಲ್ಲ ಅದನ್ನ ಬೇಡ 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 ಉಳಿಗಾಡಿ ಡಬ್ಬಿ ಹೋಗ್ತಾರೆ ಅದನ್ನ ಮತ್ತೆ ಹೋಗೋದು ಬಿಡೋಣ.
ಇವು ಉಪ್ಪಿಟ್ಟು ಮಾಡಕ್ಕೆ ಎಷ್ಟು ಕಿಲೋ ರವೆ ಹಾಕೋತ್ರಿ ಗೌಡ್ರ?
40 ಕಿಲೋ ರೀ.
40 ಕಿಲೋ ಏನ್ರಿ?
ಹಾಂ, ಮಾಡಿದಾಗ 40 ಕಿಲೋ ಮಾಡಿದ್ವಿ.
ಹ್ಞೂ ರೀ. ಹ್ಞೂ ಹ್ಞೂ
30 ಕಿಲೋ, 15 ಕಿಲೋ ರವೆ, 15 ಕಿಲೋ ಸಕ್ಕರೆ ಮಾಡಿದಾಗ ಒಮ್ಮೆ.
ಹ್ಞೂ ರೀ.
ಬೋಗಾಣಿ ಸಣ್ಣದಾವ್ರಿ, ಅದಕ್ಕೆ ತಿರುಗಾಟಗಳು ಇದನ್ನ ಆಗಲ್ಲ.
ಹ್ಞೂ ರೀ. ಹ್ಞೂ ಹ್ಞೂ
ಇಂಥ ರೈಸ್ ಏನೈತಿ 26 ಕಿಲೋದು 26 ಕಿಲೋ ಎರಡೆರಡು ಕಟ್ಟ ಹಾಕ್ತೀವಿ ರೀ ಪ್ರತಿ ಸಲ ಮಾಡಿದಾಗ.
ಹ್ಞೂ ಹ್ಞೂ
ಸಿರಾ ಸಣ್ಣ ಮಾಡ್ಬೇಕು, ಗಂಟು ಹಾಕ್ತೀವಿ.
ಹಾಂ ರೀ. ಹಾಂ ರೀ.
ಯಾವ ಬೇಡ ಅದನ್ನೊಂದಾಗ ಇದ್ರ ಹೆಚ್ಚಿಡ್ದು.
ನೋಡ್ರಿ, ಎಣ್ಣೆ, ಕರಿಬೇವ, ಕ್ಯಾಬೇಜ ಮತ್ತು ಕ್ಯಾರೆಟ್ ರೀ, ಗಜ್ಜರಿ ರೀ, ಎಲ್ಲ ಹಾಕಿ ರೈಸ್ ಪಲಾವ್ ತಯಾರು ನಡೆಸೋದ್ರಿ.
2 ನಿಮಿಷ ಮೆಣಸಿನ್ಕಾಯಿ ಹಾಕೋಣ.
ಏನ್ ಮಾಡಾಕತ್ತೀರಿ ಇದು ನೀವು? ಅಲ್ಲ, ಕಡ್ಬ ಮಾಡತ್ತೀರಿ? ಎತ್ರ ಸೌಂಡ್ ಮಾಡತ್ತೀರಿ ಕಡ್ಬ ಇದು? ಮಾತಾಡ್ರಲ್ಲ ಯಾರೊಬ್ರಿ. ಹಾ ರೀ, ಮಲ್ಲೇಗ ಏನ್ರಿ? ನಮ್ಮ ಅಜ್ಜಿ ಮಾತಾಡ್ತಾರಪ್ಪ. ಯಾರು? ಹ್ಞೂ ರೀ. ಹಾಂ ಭಾರಿ ಚಂದ ಇದೆ ಬಿಡ್ರಿ ಅಂತ.
ಏ ಅಣ್ಣ, ಏ ಅಣ್ಣ, ಇನ್ನೊಂದ್ ಎರಡು ಪ್ಲೇಟ್ ಕೊಡು.
ಯಾರಾದ್ರೂ ಮಾತಾಡ್ತೀರಿ? ಹೊಸ ವರ್ಷ ಶುಭಾಶಯಗಳು ಹೇಳ್ರಲ್ಲ, ಯಾರಾದ್ರೂ ಮಾತಾಡ್ತೀರಿ? ಹಾ.
ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರನ್ನೂ ಮಲಯ ಆರೋಗ್ಯ ಮತ್ತು ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ.
ಹೆಂಗೈತ್ರಿ ಹಬ್ಬ ರೀ?
ಎಲ್ಲರಿಗೂ ಒಂದೊಂದು ಹೊಸ ಅನುಭವ ರೀ ಗುಡ್ಡ ಹತ್ತುವಾಗ.
ಓ ರೀ.
ಎಲ್ಲರಿಗೂ ಒಂದೊಂದು ಹೊಸ ಅನುಭವಗಳಾಗ್ಯಾವ ಗುಡ್ಡ ಹತ್ತುವಾಗ.
ಹಾಂ ರೀ. ನೋಡಿ ಸ್ನೇಹಿತರೆ, ನಮ್ಮ ಆತ್ಮೀಯ ಅಕ್ಕ ತಂಗಿಯರು, ಅವ್ವಂದಿರು ಮತ್ತು ಹಿರಿಯರು ಎಲ್ಲರೂ ಸೇರಿ ಯುಗಾದಿ ಹಬ್ಬದ ವಿಶೇಷವಾಗಿ ಕಡಬ ಮಾಡ್ತಿದ್ದಾರೆ. ಹೂರ್ಣ ಕಡಬ ಅಂತಾರು.
ನಮ್ಮ ಆಂಟಿ ನಮ್ಮ ಜ್ಯೋತಿ ಆಂಟಿ.
ಎಲ್ಲಿ?
ಓ ತಾಟ್ ತೋರಿ, ತಾಟ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ ಹೊಸದಾಗಿ ಬಂದರೆ ಮೊದಲು ಸಬ್ಸ್ಕ್ರೈಬ್ ಆಗಿರಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನಂತ. ಧನ್ಯವಾದಗಳು.